ರಘು ಅವರು ತುಂಬಾ ದುಬಾರಿ.
ಈಗ ನನ್ನ ಹತ್ರನೇ ಯಾರು ಬಂದು ಮಾತಾಡ್ತಾರೆ, ಇದೇನಿದು ಹಿಂಗೆ ಅದು ನಮಗೆ ಯಾಕೆ, ಅವ್ರು ಹೇಳಿದ್ದು ನೆಟ್ಟಗೆ ಮಾಡಬೇಕು.
ಇನ್ನೂ ಆ ಪ್ರಾಜೆಕ್ಟ್ ಇನ್ನೂ ಜೀವಂತವಾಗಿದೆ.
ಈಗ ಅವ್ನು ದೊಡ್ಡವನಾಗ್ಬಿಟ್ಟ ಸರ್.
ಸೊ Raghu Shivamogga ನ ಯಾವಾಗ ನಾವು ಹೀರೋ ಆಗಿ ನೋಡೋಣ?
ನನಗೆ ಆಸೆ ಇಲ್ಲ ಸರ್.
ಇಂಡಸ್ಟ್ರಿಯಲ್ಲಿ ತಾರತಮ್ಯ ಅನ್ನೋದು ಇದೆ.
ಈಗ ಫೈನಲಿ ನೀವು ಸಿನಿಮಾನ ಯಾರಿಗೆ ಮಾಡೋದು? ಜನಕ್ಕೆ ತಾನೇ ಮಾಡೋದು.
ಹ್ಮ್ ಹ್ಮ್ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜರ್ನಿ ಮಾಡಿದಾಗ ಸಾಕಷ್ಟು ವಿಷಯಗಳನ್ನು ಕಲಿತಾ ಹೋಗ್ತೀರಿ.
ಜನ ಡಿಸೈಡ್ ಮಾಡಿ.
ಹಾಗೆಯೇ ಸ್ಟಾರ್ ಸಿನಿಮಾಗಳಲ್ಲೂ ನೀವು ಕಾಣಿಸ್ಕೊಳ್ತಾ ಹೋಗ್ತೀರಿ, ಹೊಸಬ್ರು ಸಿನಿಮಾಗಳಲ್ಲೂ ಕಾಣಿಸ್ಕೊಳ್ತೀರಿ. ಹಾಗಾದರೆ ಎಲ್ಲೋವರೆಗೆ ಒಂದ್ಸರಿ ಅನ್ಸುತ್ತೆ, ಸ್ಟಾರ್ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ಬಿಟ್ರಪ್ಪ ರಘು ಅವರು, ಅವ್ರನ್ನ ಅಪ್ರೋಚ್ ಮಾಡೋದು ಹೆಂಗೆ ಅನ್ನೋ ಒಂದು ಪ್ರಶ್ನೆಗಳು ಇರ್ತವೆ ಹೊಸ ನಿರ್ದೇಶಕರಿಗೆ, ಹೊಸ ನಿರ್ಮಾಪಕರಿಗೆ. ರಘು ಅವರು ತುಂಬ ದುಬಾರಿನಾ ಅಂತ?
ಇದು ತುಂಬಾ ದುಬಾರಿ ಏನಲ್ಲ ಸರ್,
ಸಿಂಪಲ್,
ಹಂಗಂತ ತುಂಬಾ ಕಡಿಮೆ
ಕಡಿಮೆ ಇಲ್ಲ, accessible, easy.
Accessible, easy access sir. ಏನಂದ್ರೆ ಇವಾಗ ಮೊದಲು ನಮ್ಮನ್ನ ಇಂಪ್ರೆಸ್ ಅಂದ್ರೆ ನಮ್ಮನ್ನ ಟ್ರಿಗರ್ ಮಾಡ್ಬೇಕಾಗಿರೋದು ಕಥೆ ಮತ್ತು ಪಾತ್ರ.
ಹೌದು.
ಆಮೇಲೆ ದುಡ್ಡು. ದುಡ್ಡು ಯಾರಿಗೆ ಜಾಸ್ತಿ ಕೇಳಿರ್ತೀವಿ ಅಂದ್ರೆ ಕಥೆನೂ ಚೆನ್ನಾಗಿರಲ್ಲ, ಪಾತ್ರನೂ ಇಷ್ಟ ಆಗಿರಲ್ಲ, ಅವರೇ ಬಿಟ್ಟೋಗ್ಬಿಡ್ಲಿ ಅಂತ ಸ್ವಲ್ಪ ದುಡ್ಡು ಜಾಸ್ತಿ
ದುಡ್ಡು ಆ ಕಾರಣಕ್ಕೆ ದುಡ್ಡು ಜಾಸ್ತಿ
ಕೇಳಿ ಅದ್ರ ಮೇಲೂ ಕೊಟ್ಟು ಮಾಡಿರೋರು ಇದ್ದಾರೆ. ಏನು ಮಾಡೋಕ್ಕಾಗಲ್ಲ ಸರ್ ಅಂತ ಕೆಲವು ಸಂದರ್ಭ
ಬದುಕು ಅನಿವಾರ್ಯ ಅಂದಾಗ ಅದು ಮಾಡಬೇಕು,
ಮಾಡೇ ಮಾಡ್ತೀವಿ. ಅಲ್ಲಿ ಹೋಗಿ ಆಮೇಲೆ ನಾನು ಯಾವುದೇ ಎಲ್ಲೇ ಹೋದ್ರು ಅವರು ದೊಡ್ಡ ನಿರ್ದೇಶಕರುಗಳ ಜೊತೆನೂ ಕೆಲಸ ಮಾಡಿದ್ದೀನಿ, ಹೊಸ ನಿರ್ದೇಶಕರುಗಳ ಜೊತೆನೂ ಕೆಲಸ ಮಾಡಿದ್ದೀನಿ. ಅವ್ರಿಗೆ ಏನ್ ಬೇಕು, ನನಗೆ 1000 ಬರ್ಬೋದು, ಆದರೆ ಅವರಿಗೆ ಅವ್ರ ಕತೆಗೆ ಆ ಪಾತ್ರಕ್ಕೆ ಏನ್ ಬೇಕು ಅದನ್ನು ಡೆಲಿವರ್ ಮಾಡ್ಬೇಕು ನಾನು. ಸೊ ನಾನು ಡೈರೆಕ್ಟರ್ ಆ್ಯಕ್ಟರ್, ಅವ್ರಿಗೆ ಏನು ಬೇಕು ಅದನ್ನು ಡೆಲಿವರ್ ಮಾಡಬೇಕು ನಮಗೆ ಅವ್ರು ಸರಿ ಮಾಡ್ತಿದ್ದಾರೆ, ತಪ್ಪು ಮಾಡ್ತಿದ್ದಾರೆ, ಅದು ಯಾವ್ದ್ರ ಬಗ್ಗೆನೂ ನಾನು ಈಗ ನನ್ನ ಹತ್ರನೇ ಯಾರು ಬಂದು ಮಾತಾಡ್ತಾರೆ, ಇದೇನಿದು ಹಿಂಗೆ ಅದು ನಮಗೆ ಯಾಕೆ, ಅವ್ರಿಗೊಂದು ಜಡ್ಜ್ಮೆಂಟ್, ಅವ್ರ ವಿಷನ್ ಇರುತ್ತೆ.
ಅಷ್ಟೇ. ಕರೆಕ್ಟ್.
ಅಷ್ಟು ಗೊತ್ತಿಲ್ಲದೆ ಅವರು ಒಬ್ಬ ನಿರ್ಮಾಪಕರನ್ನ ಹಿಡ್ಕೊಂಬಂದು ಆ ಚೇರಲ್ಲಿ ಕೂತಿಲ್ಲ.
ಕೂತಿಲ್ಲ, ಕರೆಕ್ಟ್.
ಸೊ ನಾವಿಲ್ಲಿ ಏನಕ್ಕೆ ಬಂದಿದ್ದೀವಿ, ಅವ್ರು ಹೇಳಿದ್ದು ನೆಟ್ಟಗೆ ಮಾಡಬೇಕು ಅಷ್ಟೇ ನಮ್ಮ ಕೆಲಸ.
ಅವ್ರು ಹೇಳಿದ್ದು ಮಾಡಬೇಕು,
ಅಷ್ಟನ್ನು ಮಾತ್ರ ಮಾಡ್ಕೊಂಡು ಹೋಗ್ಬೇಕು.
ಈ ನಡುವೆ ದುನಿಯಾ ವಿಜಯ್ ಜೊತೆ ಒಂದು ಸಿನಿಮಾ ಅನೌನ್ಸ್ ಮಾಡ್ತೀರಿ, ಒಂದು ನಿರ್ದೇಶನದ. ಆ ಸಿನಿಮಾದ ಒಂದಿಷ್ಟು ಏನೋ ಟೀಸರ್ ಕೂಡ ಹೊರಗೆ ಬರ್ತದೆ, ಪೋಸ್ಟರ್ ಎಲ್ಲ. ಸೊ ಅದು ಯಾಕೆ ಹಂಗೆ ನಿಲ್ತು ಅಂತ?
ಅಂದರೆ ಅವಾಗ ಸರ್ ಕುಸ್ತಿ ನಾವು ಮಾಡಬೇಕಾಗಿದ್ದು, ಮಗನು ಅದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರು. ಅವ್ರ ಜೊತೆಗೆ ಅಂದರೆ ಅದನ್ನು ಅವ್ರ ಬರ್ಡೇಗೆ ಒಂದು ಟೀಸರ್ ಮಾಡಿದ್ವಿ, ವಿಜಯ್ ಸರ್ ಮಗ ಸಾಮ್ರಾಟ್ದು.
ಹೌದು.
ಅದು ಅದಾದ್ಮೇಲೆ ಆ ಸಿನಿಮಾ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆ ಟೈಮಲ್ಲಿ ಅದರ ಕ್ಯಾನ್ವಾಸ್ ತುಂಬ ದೊಡ್ಡದಿತ್ತು, ತುಂಬ ಇತ್ತು.
ದೊಡ್ಡದಾಯಿತು, ಬಜೆಟು ಜಾಸ್ತಿ ಕೇಳ್ತಾ ಇತ್ತು,
ಸೊ ಆ ಟೈಮಲ್ಲಿ ಓಕೆ ಬೇಡ, ಬೇರೆ ಒಂದು ಸಿನಿಮಾ ಮಾಡ್ಕೊಂಡು ಆಮೇಲೆ ಕುಸ್ತಿ ಮಾಡೋಣ ಅಂತೇಳಿ ಅದು ಬ್ರೇಕ್ ಆಗಿತ್ತು.
ಇನ್ನೂ ಆ ಪ್ರಾಜೆಕ್ಟ್ ಇನ್ನೂ ಜೀವಂತವಾಗಿದೆ.
ಈಗ ಅವ್ನು ದೊಡ್ಡವನಾಗ್ಬಿಟ್ಟ ಸರ್, ಸಾಮ್ರಾಟ್.
ಓಕೆ.
ಆ ಕಥೆನಲ್ಲಿ ಅವನು ಪುಟ್ಟ ಹುಡುಗನೇ ಬೇಕಾಗಿದ್ದಿದ್ದು.
ಪುಟ್ಟ ಹುಡುಗನೇ ಬೇಕಿತ್ತು. ಹಾಂ ಹಾಂ ಹಾಂ. ಅಂದ್ರೆ ದುನಿಯಾ ವಿಜಯ್ ಹಿಡ್ಕೊಂಡು ಮಾಡ್ಬೋದಾ ಅಂತ ಈಗಲೂ?
ಅದರಲ್ಲಿ ಆ ಪಾತ್ರ ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆಗಿತ್ತು ಸರ್.
ಹಾಂ ಹಾಂ ಹಾಂ. ಹಾಗಾಗಿ
ಅಂದ್ರೆ ವಿಜಯ್ ಸರ್ ಮಗ ಅನ್ನೋ ಕಾರಣಕ್ಕೆ ಅದಲ್ಲ, ಅದು ಆ ಪಾತ್ರಕ್ಕೆ ಒಂದು ವೇಟ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಆ ವಯಸ್ಸಿನವರೇ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಈ ವಿಜಯ್ ಸರ್ ಮನ್ಸು ಮಾಡಿ ಓಕೆ ಬಾರಪ್ಪ ಬೇರೆ ಹುಡುಗರನ್ನ, ಅದು ವಿಜಯ್ ಸರ್ದೇ ಕತೆ, ಕತೆ ನಂದಲ್ಲ, ವಿಜಯ್ ಸರ್ ಮಾಡಿದ ಕತೆ ಆಗಿತ್ತು ಅದು.
ಕರೆಕ್ಟ್. ಹಾಂ. ಹ್ಞೂ ಹ್ಞೂ. ನಿಮಗೆ ಅವಕಾಶ ಕೊಟ್ಟಿದ್ದು. ಹ್ಞೂ
ಚಿತ್ರಕಥೆ ನಾನು ಮಾಡಿದ್ದು, ಅಂದ್ರೆ ಅವರು ಮಾಡಿದ್ರು, ನಾನು ಆಮೇಲೆ ನಾನು ಹೋಗಿ ಜಾಯ್ನ್ ಆಗಿದ್ದು.
ಹ್ಞೂ ಹ್ಞೂ
ಆಮೇಲೆ ಮಾಸ್ತಿ ಅದಕ್ಕೆ ಡೈಲಾಗ್ಸ್ ಬರೆದಿದ್ರು.
ಹ್ಞೂ
ಸೊ ಕತೆ ವಿಜಯ್ ಸರ್ದೇ.
ಹ್ಞೂ ಹ್ಞೂ
ಅವರು ಯಾಕೆ ಆ ಕ್ಯಾರೆಕ್ಟರ್ನ ಏನಾದ್ರು ಚೇಂಜ್ ಮಾಡೋಣ ಮಾಡೋಣ, ಈ ವಿಜಯ್ ಸರೇ ಡೈರೆಕ್ಟ್ರು,
ಅಂದಿದ್ದೀರಾ? ಹೌದು. ಹ್ಞೂ ಹೌದು. ಈಗ ಅವರೇ ಡೈರೆಕ್ಟರ್ ಬಿಡಿ.
ಅವರೇ ಡೈರೆಕ್ಟ್ರು.
ಓಕೆ. ಭೀಮಾ ಅಂತ ಒಂದು ಸಿನಿಮಾ ಆಗುತ್ತೆ. ಸೊ ಭೀಮಾ ಸಿನಿಮಾದ ಮೂಲಕ ಮತ್ತೆ ರಘು ಮತ್ತೆ ಸೌಂಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲೂ ಮತ್ತೆ ಅಗೇನ್ ವಿಲನ್ ಪಾತ್ರ. ಸೊ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಆ ಆಯ್ಕೆ, ವಿಜಯ್ ಸರ್ ಅವರ ನಿರ್ದೇಶನ ಹತ್ರದಿಂದ ನೋಡಿದ್ದು.
ಸರ್, ವಿಜಯ್ ಸರ್ ಬಗ್ಗೆ ಹೇಳಬೇಕು ಅಂದರೆ ನೀವು ಸಲಗ ಸಿನಿಮಾನ ಸುಮ್ಮನೆ ಒಂದ್ಸಲ ನೆನಪಿಸ್ಕೊಂಡ್ರೆ ಒಂದು 35% ಅಷ್ಟೇ ಅವ್ರ ಸ್ಕ್ರೀನ್ ಸ್ಪೇಸ್.
ಹ್ಞೂ. ಕರೆಕ್ಟ್.
ಎಲ್ಲ ಬೇರೆಯವ್ರಿಗೆ ಬಿಟ್ಟಿರೋದು.
ಬಂದು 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 ಹೋಗ್ತಾ ಪಾತ್ರಗಳು. ಹ್ಞೂ.
ಬರ್ತಾರೆ ಹೋಗ್ತಾರೆ. ಆದರೆ ಮೇಜರ್ ಆಗಿ ತುಂಬ ಪಾತ್ರಗಳನ್ನ ಅಲ್ಲಿ ಬೆಳೆಸಿದ್ರು.
ಹೇಳಿದ್ರು. ಹೌದು
ಸುಮಾರು ಪಾತ್ರಗಳು ಅಲ್ಲಿ ಅವ್ರ ಜೊತೆಗೆ ಹೈಲೈಟ್ ಆದವು.
ಹೌದು.
ಭೀಮದಲ್ಲೂ ಅಷ್ಟೇ,
ಹ್ಞೂ
ತುಂಬ ಪಾತ್ರಗಳಿಗೆ ಅವರು ನನಗೆ ಅಪ್ರೋಚ್ ಮಾಡಿದ್ದು ಚೆನ್ನಾಗಿತ್ತು. ಈಗ ನಾನು ಆ್ಯಕ್ಟಿಂಗೇ ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ.
ರಘು, ನೀವು ನನಗೆ ಡೈರೆಕ್ಷನ್ ಮಾಡೋಕ್ಕೆ ಬಂದಿದ್ರಿ, ಆದರೆ ಈಗ ನನ್ನ ಡೈರೆಕ್ಷನಲ್ಲಿ ನೀವು ಆ್ಯಕ್ಟ್ ಮಾಡೋಕ್ಕೆ ನಿಮ್ಗೇನು ತೊಂದರೆ ಇಲ್ವಾ ಸರ್?
ಓ ನೋಡಿ. ಹ್ಞೂ ಹ್ಞೂ ಹ್ಞೂ
ಏನು ಸರ್ ಹಿಂಗೆ ಕೇಳ್ತೀರಾ? ಮಾಡ್ತೀನಿ ಸರ್ ನಾನು. ಹೌದಾ, ಮನೆಗೆ ಬರ್ತೀಯಾ? ಹಾಂ ಬರ್ತೀನಿ ಸರ್.
ಹ್ಞೂ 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 ಹ್ಞೂ
ಮನೆಗೆ ಹೋದೆ, ಕತೆ ಹೇಳಿದ್ರು, ಈ ಥರ ಪಾತ್ರ ಇರುತ್ತೆ. ನನಗೆ ಅದರಲ್ಲಿ ಇಷ್ಟ ಆಗಿದ್ದು, ಈಗ ನೆಗೆಟಿವ್ ಸಾಕಷ್ಟು ನೆಗೆಟಿವ್ ಕ್ಯಾರೆಕ್ಟರ್ಗಳು ಮಾಡಿದ್ದೀನಿ.
ಹ್ಞೂ.
ಅದರಲ್ಲಿ ಒಂದು ಆರ್ಕ್ ಚೇಂಜ್ ಆಗುತ್ತೆ, ಕ್ಯಾರೆಕ್ಟರ್ ಆರ್ಕ್ ಚೇಂಜ್ ಆಗುತ್ತೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ.
ಓಕೆ.
ಅದು ಓಕೆ, ಇದು ಗ್ಯಾರಂಟಿ ಮನಸ್ಸಲ್ಲಿ ಉಳಿಯುತ್ತೆ ಅಂತ ನನಗೂ ಫೀಲ್ ಆಯಿತು.
ಹ್ಞೂ
ಅದನ್ನು ವಿಜಯ್ ಸರು ಹೇಳಿದ್ರು.
ಹ್ಞೂ
ಈಗ ಆಪೋಸಿಟ್ ಗ್ಯಾಂಗ್ನವ್ರ ಜೊತೆ ನಾನು ಗುರುತಿಸ್ಕೊಂಡಿದ್ದವನು ಒಂದು ಅವ್ರ ಅಣ್ಣನ ಸಾವು ಮತ್ತು ಅಣ್ಣನ ಮಕ್ಕಳು ಅಳೋದನ್ನ ನೋಡಿ ಮನಸ್ಸು ಕರಗಿ ಈ ಚೇಂಜ್ ಆಗಿ ಈ ಹೀರೋ ಪಾತ್ರಕ್ಕೆ ನಾನು ಹೆಲ್ಪ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ. ಸರಿ. ಹ್ಞೂ. ಚೇಂಜ್ ಆಗೋದು.
ಯಾವಾಗ ಎಲ್ಲರೂ ಸಿನಿಮಾ ನೋಡೋರು ಹೀರೋ ಜೊತೆ ಅಸೋಸಿಯೇಟ್ ಆಗಿ ನೋಡೋದು, ಹೀರೋಗೆ ಯಾರು ಹೆಲ್ಪ್ ಮಾಡ್ತಾರೋ ಅವರೆಲ್ಲರೂ ಒಳ್ಳೆಯವರು.
ಹ್ಞೂ ಹ್ಞೂ
ಅವ್ನು ಕೆಟ್ಟವನಾಗಿರೋ ಅವ್ನು ಚೇಂಜ್ ಆದರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊತಾರೆ ಆಡಿಯನ್ಸ್.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಪಾತ್ರಕ್ಕೆ ಜಾಸ್ತಿ ಒಂದು ಇಂಪಾರ್ಟೆನ್ಸ್ ಸಿಗ್ತದು.
ಹ್ಞೂ ಹ್ಞೂ.
ಆ ಕ್ರೆಡಿಟ್ಸ್ ದುನಿಯಾ ವಿಜಯ್ ಸರ್ಗೆ ಸೇರ್ಬೇಕು.
ಸರಿ. ಸಾಮಾನ್ಯವಾಗಿ ಈಗ ಸಿನಿಮಾ ಇಂಡಸ್ಟ್ರಿ ಹೆಂಗಾಗಿದೆ ಅಂತಂದರೆ, ಯಾರ್ಯಾರು ಏನು ಬೇಕಾದರೂ ಆಗ್ತಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ವಿಲನ್ಗಳು ಹೀರೋ ಆಗ್ತಿದ್ದಾರೆ, ಹೀರೋಗಳು ಕೂಡ ವಿಲನ್ಗಳು ಆಗ್ತಾಯಿದ್ದಾರೆ. ಸೊ Raghu Shivamogga ನ ಯಾವಾಗ ನಾವು ಹೀರೋ ಆಗಿ ನೋಡೋದು ಮೇನ್ ಸ್ಟ್ರೀಮಲ್ಲಿ?
ನನಗೆ ಆಸೆ ಇಲ್ಲ ಸರ್.
<laughs> ಆಸೆ ಇಲ್ಲ.
ಇಲ್ಲ ಸರ್.
ಬಂದರೆ
ಬಂದ್ರೆ ಮಾಡ್ತೀನಿ ಸರ್, ಪಾತ್ರ ಆದ್ರೆ ಹೀರೋ ಆಗಿ ಮಾಡುವಂತ ಇದಲ್ಲ, ಹೀರೋ ಅಲ್ಲ ನಾನು.
ಪಾತ್ರವಾಗಿ. ಅಲ್ಲ, ನಾನು ಯಾಕೆ ಹೇಳಿದೆ ಅಂದರೆ ಎಕ್ಸಾಂಪಲ್ ಈಗ ರಂಗಾಯಣ ರಘು ಹೀರೋ ಆಗಲ್ಲ, ಆದರೆ ಮೇನ್ಲಿ ಶಾಕಾಹಾರಿ ಆ ಥರದ ಪಾತ್ರ ಬಂದು ಇಡೀ ಪಾತ್ರವೇ ನೀವಾದಾಗ ಅಂದರೆ ಇಡೀ ಸಿನಿಮಾ
ಲೀಡ್. ಹೌದು, ಆ ಥರದ್ದು ಒಂದು ಮಾಡಿದ್ವಿ ಸರ್. ಒಂದು ಅಧಿಕ ಪ್ರಸಂಗ ಅಂತ ಒಂದು ಸಿನಿಮಾ, ಅದರಲ್ಲಿ ಪ್ರಮೋದ್ ಶೆಟ್ಟಿನೂ ಇದ್ದಾರೆ, ನಾನು ಇದ್ದೀನಿ, ಇಬ್ಬರು ಮುಖ್ಯ ಪಾತ್ರ. ಅದು ಬಿಡುಗಡೆಗೆ ರೆಡಿ ಆಗ್ತಾ ಇದೆ.
ಅದು ಇಬ್ಬರು ಅಧಿಕ ಪ್ರಸಂಗಿಗಳ, ಹ್ಮ್ ಹ್ಮ್.
ಇಬ್ಬರು ಅಧಿಕ ಪ್ರಸಂಗಿಗಳು ಇದೀವಿ ಅದರಲ್ಲಿ. ಪಾಪ ಅವರೆಲ್ಲ ಅಧಿಕ ಪ್ರಸಂಗಿ, ನಾನು.
ಅದೇ ಅದೇ. ಅದೇ ನಾನು ಯಾಕೆ ಮಾತು ಹೇಳಿದೆ, ಎಲ್ಲರೂ ಕೂಡ ಏನೇನೋ ಆಗೋ ನಿಟ್ಟಿನಲ್ಲಿ. ಸೊ ರಾಘು ಮೂಲತಃ ರಂಗಭೂಮಿಯಿಂದ ಬಂದಿರೋರಿಗೆ ಆ ಪಾತ್ರನ ಹಿಡಿದಿಟ್ಕೊಳ್ಳೋದು ಭಾಳ ಈಸಿ ಅನ್ನೋ ಕಾರಣಕ್ಕೆ ನಾನು ನಿಮಗೆ ಹೇಳಿದೆ ಅಷ್ಟೇ.
ಪಾತ್ರವಾಗಿ ಮಾಡ್ತೀನಿ, ಹೀರೋ ಆಗಿ ಅಲ್ಲ. As an actor, as a character artist, character ಆಗಿ ಒಂದು ಅದು ಮುನ್ನೆಲೆಯಲ್ಲಿ ಇದ್ರೆ ಮಾಡಿದೀವಿ. ಮುಂದೆ ಯಾವುದೇ ಬಂದರೂ ಮಾಡ್ತೀನಿ.
ಸರ್, ನಿಮಗೆ ಅನ್ನಿಸ್ದಂಗೆ ಇಂಡಸ್ಟ್ರಿಯಲ್ಲಿ ತಾರತಮ್ಯ ಅನ್ನೋದು ಇದೆಯಾ ಸರ್?
ಏನಿಲ್ಲ ಸರ್. ಸರ್ ಇದು ಯಾರ ಯಾರ ಹತ್ರ ಏನು ತಾರತಮ್ಯ ಮಾಡ್ತೀರಿ ಹೇಳಿ ಸರ್? ಯಾರ ಹತ್ರನಾದ್ರೂ ತಾರತಮ್ಯ ಮಾಡಿದ್ರೆ ಏನು ಉಪಯೋಗ ಇದೆ? ಈಗ ಫೈನಲಿ ನೀವು ಸಿನಿಮಾನ ಯಾರಿಗೆ ಮಾಡೋದು? ಜನಕ್ಕೆ ತಾನೇ ಮಾಡೋದು. ಜನ ಡಿಸೈಡ್ ಮಾಡ್ತಾರೆ. ಸೊ ಇಲ್ಲಿ ಯಾವ ಭೇದ ಭಾವ ಸರ್, ಪ್ರತಿಯೊಬ್ಬರಿಗೂ
ಅಲ್ಲ, ಅವ್ನು ಜೂನಿಯರ್ ಆರ್ಟಿಸ್ಟು, ಇವನು ಪೋಷಕ ಕಲಾವಿದ, ಅವನು ಇವನು ಇವನು, ಈ ಥರದ ತಾರತಮ್ಯ ರೆಮ್ಯುನರೇಷನ್ ವಿಚಾರವಾಗಿ ಇರ್ಬೋದು.
ಅದು ಇದ್ದೇ ಇರುತ್ತೆ ಸರ್, ನೀವು ಎಲ್ಲ ಕ್ಷೇತ್ರದಲ್ಲೂ ಇದ್ದೇ ಇರುತ್ತೆ. ಈಗ ಯಾರ್ಯಾರಿಗೆ ಏನ್ ಸಲ್ಬೇಕೋ ಅದನ್ನ ಎಲ್ಲರೂ ಮಾಡೇ ಮಾಡ್ತಾರೆ.
ಏನು ಸಲ್ಲಬೇಕಾ ಸಲ್ಲಬೇಕು.
ಅದು ಎಲ್ಲ ಕ್ಷೇತ್ರದಲ್ಲೂ ಇದೆ. ಈಗ ಒಬ್ಬ ಆಫೀಸ್ ಸೆಕ್ಯೂರಿಟಿ ಜಾಗದಲ್ಲಿ ನಿಲ್ಸಿರ್ತಾರ, CEO chamber ಬಂದು ಕೂರಿಸ್ತಾರ.
ಅಷ್ಟೇ, ಅವರ ಕೆಲಸ ಅವ್ರು ಮಾಡಬೇಕು.
ಹಾಗಂತ CEO ಸಂಬಳನೇ ಸೆಕ್ಯೂರಿಟಿ ಕೊಡೋಕ್ಕಾಗತ್ತಾ? ಸೊ ಅವರವರ ತಾರಾಮೌಲ್ಯ, ಅವರವರ ಎಕ್ಸ್ಪೀರಿಯನ್ಸು, ಅದ್ರ ಮೇಲೆ ಪ್ರತಿಯೊಬ್ಬರಿಗೂ ಸಂಬಳ ನಿರ್ಧಾರ ಆಗುತ್ತೆ. ಊಟ ತಿಂಡಿ ವಿಚಾರದಲ್ಲೂ ಕೆಲವೊಂದು ಕಡೆ ಅದಾಗುತ್ತೆ, ಕೆಲವೊಂದು ಕಡೆ ಎಲ್ರಿಗೂ ಒಂದೇ ಥರದ ಊಟ ಇರುತ್ತೆ.
ಅದು ಈ ತಾರತಮ್ಯ ಸಹಜ.
ಅದು ಅವರವರ ಅದಿದೆ.
ಸರ್, ಇಲ್ಲಿ ಇಂಡಸ್ಟ್ರಿಯಲ್ಲಿ ಬೆಳೆಯೋದು ತುಂಬ ಕಷ್ಟನಾ ಸುಲಭನಾ ಸರ್?
ಸರ್ ಇಲ್ಲಿ ಅಂತಲ್ಲ ಸರ್, ಯಾವುದೇ ಕ್ಷೇತ್ರ ಆದ್ರೂ ಬೆಳೆಯೋದು ಕಷ್ಟನೇ ಸರ್. ಕಷ್ಟ ಪಡೋದು ಅದು ಮ್ಯಾಂಡೇಟ್ರಿ. ಅದು ಸುಲಭವಾಗಿ ಯಾವುದು ಯಾರಿಗೂ ದಕ್ಕಲ್ಲ ಸರ್.
ಯಾವುದೂ ದಕ್ಕಲ್ಲ, ಹ್ಮ್ ಹ್ಮ್ ಹ್ಮ್.
ದಕ್ಕಲು ಬಾರದು, ದಕ್ಕೋದು ಇಲ್ಲ ಅದು.